Go back, go back, Gehlot go back, go back, go back, go back, go back, go back, go back. Micro finance ಅವರ ಕಿರುಕುಳಕ್ಕೆ, ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಗೆ ಅಂಕಿತ ಹಾಕಲೇಬೇಕು, ಹಾಕಲೇಬೇಕು. ಸುಗ್ರೀವಾಜ್ಞೆಗೆ ಅಂಕಿತ ಹಾಕಲೇಬೇಕು, ಹಾಕಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ. Go back, go back, go. ಎಲ್ಲ ಗೊತ್ತಾಗ್ಬೇಕು. ಇವರ ಕೇಂದ್ರ ಯಾವುದಪ್ಪ ಅಂತಂದ್ರೆ, ಇವರು ನಮ್ಮಂತವ್ರ ಮನೆಗೆ ಬರಲ್ಲ. ಇವರು ಇವರು ಏನಪ್ಪಾ ಅಂತಂದ್ರೆ ಆ ಬಡವರು ಇರುವಂತ ಬಡಾವಣೆಗಳಲ್ಲಿ ಇವ್ರದ್ದು ಎಲ್ಲ ಕಾರ್ಯಚಟುವಟಿಕೆ. ಮೀನು ಮಾರುಕಟ್ಟೆ, ಮೀನು ಮಾರುಕಟ್ಟೆಯಲ್ಲಿ, ತರಕಾರಿ ಮಾರುಕಟ್ಟೆಯಲ್ಲಿ, ಸಣ್ಣ ಪುಟ್ಟ ವ್ಯವಹಾರ ಮಾಡುವಂತ ಗೂಡಂಗಡಿಗಳಿಗೆ, ಗೂಡಂಗಡಿಗಳಲ್ಲಿ ಇವ್ರದ್ದು ವ್ಯವಹಾರ. ಇವರು ಆರಂಭದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಇದು ಏನಿಲ್ಲ, ಈ ಮೈಕ್ರೋ ಫೈನಾನ್ಸ್ನವರು ಮಾಡ್ತಾ ಇದ್ದಾರೆ. ಈ ಮೈಕ್ರೋ ಫೈನಾನ್ಸ್ನವರು ಮಾಡ್ತಿರೋದು ಏನಪ್ಪಾ ಅಂತಂದ್ರೆ, ಕೆಲವು ಮೈಕ್ರೋ ಫೈನಾನ್ಸು ದೇವರು ಧರ್ಮದ ಹೆಸರಿನಲ್ಲಿ ಜನರನ್ನ ಮೋಸಗೊಳಿಸ ಮೋಸಗೊಳಿಸುತ್ತೆ, ವಂಚ ದಿಕ್ ತಪ್ಪಿಸುತ್ತೆ. ಇನ್ನು ಕೆಲವರು ಏನಪ್ಪಾ ಅಂತಂದ್ರೆ, ಆರಂಭದ ದಿನಗಳಲ್ಲಿ, ಆ ಯಾಕಂದ್ರೆ ನಮ್ಮ ಸರ್ಕಾರಿ ವ್ಯವಸ್ಥೆ ಆ ತರ ಇದೆ, ಬ್ಯಾಂಕಿಂಗ್ ಸಿಸ್ಟಮ್ ಆ ತರ ಇದೆ. ಯಾವ್ದಾದ್ರು ಒಬ್ಬ ಸಾಮಾನ್ಯ ಒಬ್ಬ ಸಣ್ಣ ವ್ಯಾಪಾರಸ್ಥ ಒಂದು ಇಪ್ಪತ್ತೈದು ಸಾವಿರ ಸಾಲ ಬೇಕು ಅಂತಂದ್ರೆ, ಈ ಬ್ಯಾಂಕ್ನವರು ಕನಿಷ್ಠ ಪಕ್ಷ ಅವನ ಒಂದು ಎರಡು ಚಪ್ಪಲಿ ಸವಿಬೇಕು, ಅವಾಗಲೇ ಕೊಡೋದು. ಆ ದಾಖಲೆ ತಗೊಬನ್ನಿ, ಈ ದಾಖಲೆ ತಗೊಬನ್ನಿ, ಈ ದಾಖಲೆ ತಗೊಬನ್ನಿ ಅಂತ ಅವ್ರು ಕೊಡೋದು. ಮತ್ತೆ ಯಾರಿಗೆ ಅಂತ ಕೊಡೋದು, ಮತ್ತೆ ದೊಡ್ಡ ಕುಬೇರರಿಗೆ ಅವ್ರಿಗೆ ಸಾಲ ಕೊಡೋದು. ಹಾಗಾಗಿ ಅನಿವಾರ್ಯವಾಗಿ ತಕ್ಷಣ ಸಾಲ ಕೊಡ್ತಾರಲ್ಲ ಅಂತ ಸಾಲ ತಗೋತಾರೆ. ಆದ್ರೆ ಸಾಲ ತಗೊಂಡಾದ್ಮೇಲೆ ಇವ್ರು ಕೊಡುವ ಹಿಂಸೆ ಹೆಂಗಪ್ಪ ಅಂತಂದ್ರೆ ಅದು ಹೇಳ್ಬಾರ್ದು. ಆ ರೀತಿಯಲ್ಲಿ ಅಕ್ಕಪಕ್ಕದ ಮನೆಯವರು ಇದ್ದಾಗ ಬೆಳಗಿನ ಜಾವ ಅವರು ಒಂದಕ್ಕೆ ಎರಡಕ್ಕೆ ಹೋಗಕ್ಕೆ ಅವಕಾಶ ಕೊಡಲ್ಲ ಮನೆ ಬಾಗಿಲಿಗೆ. ಈ ಮೈಕ್ರೋ ಫೈನಾನ್ಸ್ ನವರು ಒಂದಿಷ್ಟು ಜನ ಬೌನ್ಸ್ ಬೌನ್ಸರ್ಗಳನ್ನ, ರೌಡಿಗಳನ್ನ ಸಾಕೊಂಡಿರ್ತಾರೆ. ಅವ್ರು ನೋಡಿದ್ರೆ ಏನಪ್ಪ ಇಷ್ಟು ಗಡ್ಡ ಬಿಟ್ಕೊಂಡು, ಕೈಗೆಲ್ಲ ಹಿಂಗ್ ಬಳೆ ಹಾಕೊಂಡು, ಕುತ್ತಿಗೆಗೆಲ್ಲ ಹಿಂಗೆಲ್ಲ ಸರ ಹಾಕೊಂಡು ಹಿಂಗೆ ಹಿಂಗ್ ಹಿಂಗ್ ಮಾಡ್ತಾ ಮನೆ ಬಾಗಿಲಿಗೆ ಬರ್ತಾರೆ, ಹೆದರ್ಸ್ತಾರೆ, ಹೆಣ್ಣು ಮಕ್ಕಳಿಗೆ ಹೆದರ್ಸ್ತಾರೆ, ಲೈಂಗಿಕ ಕಿರುಕುಳ ಕಿರುಕುಳ ಕೊಡ್ತಾರೆ. ಸೊ ಈ ರೀತಿ ಎಲ್ಲ ಒಂದು ವ್ಯವಸ್ಥೆಯಿಂದಾಗಿ ಇವತ್ತು ನನ್ನ ಗ್ರಾಮಾಂತರ ಪ್ರದೇಶದಲ್ಲಿ ಮತ್ತು ಆ ಪಟ್ಟಣದ ಬಡಾವಣೆಗಳಲ್ಲಿ ಇವತ್ತು ಸಾಮಾನ್ಯ ಬಡವರು ಇವತ್ತು ಆತ್ಮಹತ್ಯೆ ಮಾಡ ಮಾಡಿಕೊಳ್ಳುವಂತ, ಊರು ಬಿಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಒಂದು ಸ್ಥಿತಿಯನ್ನು ನೋಡಿ ಸಿದ್ದರಾಮಯ್ಯ ಸರ್ಕಾರ ಸರ್ಕಾರ ಅವರನ್ನ ಹತೋಟಿ ತರಬೇಕು, ಅವರನ್ನ ನಿಯಂತ್ರಣ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಸುಗ್ರೀವಾಜ್ಞೆಯನ್ನ ಒಂದು ಕಾನೂನನ್ನು ಮಾಡಿಬಿಟ್ಟು ತಕ್ಷಣಕ್ಕೆ ಸುಗ್ರೀ ಸುಗ್ರೀವಾಜ್ಞೆಯ ಮೂಲಕ ಅದನ್ನು ಜಾರಿಗೆ ತರಬೇಕು ಅಂತ ಹೇಳಿ ಏನು ರಾಜ್ಪಾಲರಿಗೆ ಕಳಿಸ್ತಾರೆ. ರಾಜ್ಪಾಲರು ಗುಜರಾತ್ನವರು, ಮಾರ್ವಾಡಿ ಬುದ್ಧಿಯವರು. ಅವರು ಬಡ್ಡಿ ವ್ಯವಹಾರ ಮಾಡುವಂತ ಇಂಥ ಮೈಕ್ರೋ ಫೈನಾನ್ಸ್ಗಳಿಗೆ ಬೆಂಬಲ ಸೂಚಿಸುವ ರೀತಿಯಲ್ಲಿ ಅದಕ್ಕೆ ಅಂಕಿತ ಹಾಕದೆ ಬಡ್ಡಿ ಕೊಟ್ಟವರಿಗೆ ಅನ್ಯಾಯ ಆಗೋ ಥರದಲ್ಲಿ ಈ ಕಾನೂನಿದೆ ಅಂತ ಅವರು ಕೊಡೋ ಸಬೂಬು ಚೆನ್ನಾಗಿದೆ. ಮೂರು ಲಕ್ಷ ಸಾಲ ಕೊಟ್ಟವರಿಗೆ ಐದು ಲಕ್ಷ ದಂಡ ಹಾಕ್ತಿರಲ್ಲ ಅಂತ. ಒಂದ್ ರೂಪಾಯಿ ಸಾಲ ಕೊಡ್ಲಿ, ನೂರು ರೂಪಾಯಿ ಸಾಲ ಕೊಡ್ಲಿ, ಮೂರು ಲಕ್ಷ ಕೊಡ್ಲಿ, ನೀವು ಕೊಟ್ಟ ಕಿರುಕುಳಕ್ಕೆ ಆ ಶಿಕ್ಷೆ. ಇಷ್ಟು ಕಾಮನ್ ಸೆನ್ಸ್ ಬೇಡವಾ ರಾಜ್ಪಾಲರಿಗೆ? ಅಕ್ಕಪಕ್ಕ ಕಾನೂನು ಸಲಹೆಗಾರರು ಇರ್ತಾರೆ, ಅಕ್ಕಪಕ್ಕ Kannada English to Kannada, Kannada to Hindi ಭಾಷಾಂತರಕಾರರು ಇರ್ತಾರೆ. ಇಷ್ಟು ಕಾಮನ್ ಸೆನ್ಸ್ ಬೇಡವಾ? ಬಡವರ ಬಡವರ ಬದುಕಿನ ಜೊತೆಗೆ ಆಟ ಆಡ್ತೀರಾ ನೀವು? ಇದು ಹೀಗೆ ಆದ್ರೆ ಇಡೀ ಕರ್ನಾಟಕದ ಜನ ದಂಗೆ ಏಳ್ಬೇಕಾಗತ್ತೆ, ನೆನಪಿರ್ಲಿ. ಈಗೇನು ಸರ್ಕಾರ ಇವತ್ತು ಇವತ್ತಿನ ಪತ್ರಿಕೆಯಲ್ಲಿ ಇವತ್ತು ಮತ್ತೆ ಒಬ್ಬರು ಆ, ಪರಿಶೀಲನೆಗಾಗಿ ನಿಮಗೆ ಕಳಿಸಿದೆ ಕಳಿಸಿದೆ. ನೀವು ನಿಮ್ಮ ಅಧಿಕಾರವನ್ನ ಬಳಸಿ ನೀವು ತಕ್ಷಣ ಈ ಒಂದು ಸುಗ್ರೀವಾಜ್ಞೆಗೆ ಅಂಕಿತ ಹಾಕಬೇಕು. ಅಂಕಿತ ಹಾಕ ಹಾಕಿಲ್ಲ ಅಂದ್ರೆ ಬಡವರ ಕಣ್ಣೀರು ಬಡವರ ಕಣ್ಣೀರು ನಿಮ್ಮನ್ನ ಸುಮ್ಮನೆ ಬಿಡಲ್ಲ.
ಸ್ವಲ್ಪ ಬರೋಣ.
ಈ ರಾಜ್ಯದ ಜನ ಹಳ್ಳಿ ಹಳ್ಳಿಗಳಲ್ಲಿ, ಬೀದಿ ಬೀದಿಗಳಲ್ಲಿ, ಕೇರಿ ಕೇರಿಗಳಲ್ಲಿ ಆ, ಇಂದ ಬೀದಿಗೆ ಬರ್ತಾರೆ. ಯಾವುದೇ ಕಾರಣಕ್ಕೂ ಬಿಡುವಂತ ಪ್ರಶ್ನೆನೇ ಇಲ್ಲ. ಹಾಗಾಗಿ ಸರ್ಕಾರ ಇವತ್ತೇನು ಮತ್ತೆ ಮರು ಪರಿಶೀಲನೆಗಾಗಿ ಏನು ಸುಗ್ರೀವಾಜ್ಞೆ ಕಾಯ್ದೆಯನ್ನು ಕಳಿಸಿದೆ, ಆ ಕಾಯ್ದೆಗೆ ಅಂಕಿತ ಹಾಕಬೇಕು. ಇವರ ಕೊಡುತ್ತಿರುವ ಕಿರುಕುಳ ನಿಲ್ಲಬೇಕು. ಅವರು ಮನೆ ಬಾಗಿಲಿಗೆ ಬೆಳಗ್ಗೆ ಬೆಳಗ್ಗೆ ಮುಂಚೆ ಬರೋದು ಬರೋದು ನಿಲ್ಲಬೇಕು. ಸುಳ್ಳು ಸುಳ್ಳು ಒನ್ ಟು ಒನ್ ಒಂದಕ್ಕೆ ಹತ್ತರಷ್ಟು ಬಡ್ಡಿ ಹಾಕೋದು ನಿಲ್ಲಬೇಕು ಅನ್ನೋ ಒಂದು ಹೋರಾಟದ ಹೋರಾಟದ ಭಾಗವಾಗಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ ಅಂತ ಹೇಳ್ತಾ ನಾನು ಮಾತನ್ನ ಮುಗಿಸ್ತೇನೆ. ನಮಸ್ತೆ.